ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಮಕ್ಕಳು ಅಂದ್ರೆ ದೇವರ ಸಮಾನ ಅಂತೀವಿ. ಪ್ರತಿ ತಂದೆ ತಾಯಿಗೂ ಮಕ್ಕಳೇ ಸರ್ವಸ್ವ ಆಗಿರ್ತಾರೆ. ಮಕ್ಕಳಿಗಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿರ್ತಾರೆ. ತಮಗೆ ಬೆಟ್ಟದಷ್ಟು ಕಷ್ಟ ಬಂದ್ರು ನಮ್ಮ ಮಕ್ಕಳಿಗೆ ಸಣ್ಣದೊಂದು ಕಷ್ಟ ಬರಬಾರದು, ಸಣ್ಣದೊಂದು ನೋವು ಬರಬಾರದು ಅಂತ ಕನ್ಸ್ ಕಾಣ್ತಾರೆ. ಭೂಮಿ ಮೇಲೆ ಹುಡುಕ್ತಾ ಹೋದ್ರೆ ಕೋಟಿ ಲೆಕ್ಕದಲ್ಲಿ ಕೆಟ್ಟ ಮಕ್ಕಳು ಸಿಗ್ತಾರೆ. ಆದ್ರೆ ಕೆಟ್ಟ ತಾಯಂದಿರು ಸಿಗೋದು ತುಂಬಾ ಕಮ್ಮಿ. ಯಾಕಂದ್ರೆ ತಾಯಿ ಅನ್ನೋ ಎರಡಕ್ಷರದಲ್ಲಿರೋ ಶಕ್ತಿಯೇ ಅಂತಹದ್ದು. ಆತ್ಮೀಯರೇ, ಭೀಮನ ಅಮಾವಾಸ್ಯೆ ಅಂದ್ರೆ ಮದುವೆಯಾದ ಗಂಡ ಹೆಂಡತಿರ ಪಾಲಿಗೆ ತುಂಬಾ ಶ್ರೇಷ್ಠವಾದ ದಿನ. ಈ ದಿನದಂದು ಮದುವೆಯಾದ ಹೆಣ್ಮಕ್ಳು ತಮ್ಮ ಗಂಡಂದಿರ ಪಾದ ಪೂಜೆ ಮಾಡೋದ್ರಿಂದ ತಾಳಿ ಕಟ್ಟಿದ ಗಂಡನ ಆಯಸ್ಸು ಹೆಚ್ಚಾಗುತ್ತೆ, ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತೆ ಅನ್ನೋದು ಹಿಂದೂಗಳ ನಂಬಿಕೆ. ಹಿಂದೆ ಪಾರ್ವತಿ ದೇವಿಯೇ ಈ ಭೀಮನ ಅಮಾವಾಸ್ಯೆ ಇದೆ ಕೈಲಾಸವಾಸಿ ಶಿವನ ಪಾದ ಪೂಜೆ ಮಾಡದ್ದಂತೆ. ಹೀಗಾಗಿ ಈ ದಿನದಂದು ಪ್ರತಿ ಹೆಣ್ಮಕ್ಳು ಸಹ ತಮ್ಮ ಗಂಡಂದಿರ ಪಾದ ಪೂಜೆ ಮಾಡಿ ದೇವರ ಬಳಿ ತನ್ನ ಮುತ್ತೈದೆ ಕಾಪಾಡು ಅಂತ ಭಗವಂತನ ಬಳಿ ಕೇಳಿಕೊಳ್ತಾರೆ. ಇಂಥ ಶ್ರೇಷ್ಠ ದಿನದಂದೇ ಬೆಂಗಳೂರಲ್ಲಿ ನಡೆಯಬಾರದ ಘಟನೆ ನಡೆದು ಗಂಡನ ಮೇಲಿನ ಸಿಟ್ಟಿಗೆ ಪರಮ ಪಾಪಿ ತಾಯಿಯೊಬ್ಬಳು ತಾನೇ ಹೊತ್ತು ತಾನೇ ಹೆತ್ತು ಹೊತ್ತು ಬೆಳೆಸಿದ ಮಗಳನ್ನೇ ತನ್ನ ಕೈಯಾರೆ ಕೊಂದು ಹಾಕಿದ್ದಾಳೆ. ಅಷ್ಟಕ್ಕೂ ಗಂಡ ಹೆಂಡತಿ ಮಧ್ಯೆ ಜಗಳ ಹುಟ್ಕೊಂಡಿದ್ಯಾಕೆ? ಪ್ರೀತಿಸಿ ಮದುವೆಯಾದವರು ಇಂಥ ಘನಘೋರ ನಿರ್ಧಾರಕ್ಕೆ ಕೈ ಹಾಕಿದ್ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬೆಂಗಳೂರಿನ ಉತ್ತರ ತಾಲೂಕಿನ ಕೆಜಿ ಲಕ್ಕೇನಹಳ್ಳಿ ಗ್ರಾಮದಲ್ಲಿ ಘನಘೋರ ಘಟನೆ ನಡೆದು ಹೋಗಿದೆ. ಪ್ರತಿಯೊಬ್ಬರ ಮನೆಯಲ್ಲೂ ಭೀಮನ ಅಮಾವಾಸ್ಯೆ ಪೂಜೆ ನಡೀತಾ ಇತ್ತು. ಎಲ್ಲ ಮುತ್ತೈದೆಯರು ತಮ್ಮ ತಮ್ಮ ಗಂಡಂದಿರ ಪಾದ ಪೂಜೆ ಮಾಡ್ತಾ ಇದ್ರು. ಆದ್ರೆ ಈ ಹೆಣ್ಮಗಳು ಮಾತ್ರ ಅಕ್ಷರಶಃ ರಣಚಂಡಿಯಾಗಿ ಇವಳ ಮೈ ಮೇಲೆ ಅದೇನ್ ವಕ್ಕರಿಸಿತ್ತೋ ಗೊತ್ತಿಲ್ಲ, ತಾನೇ ಜೀವ ಕೊಟ್ಟ ಮಗುವಿನ ಜೀವ ತೆಗೆದಿದ್ದಾಳೆ. ಜಯರಾಮ್ ಮೂವತ್ನಾಲ್ಕು ವರ್ಷ, ಕೆಜಿ ಲಕ್ಕೇನಹಳ್ಳಿ ಗ್ರಾಮದ ನಿವಾಸಿ. ಈ ಹೆಣ್ಮಗಳ ಹೆಸರು ಮಹಾಲಕ್ಷ್ಮಿ, ಜಸ್ಟ್ ಇಪ್ಪತ್ತೆಂಟು ವರ್ಷ. ಇವರಿಗೊಂದು ಮುದ್ದಾದ ಮಗು ಇದೆ. ಈ ಮಗುವಿನ ಹೆಸರೇ ಸಿರಿ. ನೋಡೋದಿಕ್ಕೆ ತುಂಬಾನೇ ಸಿರಿವಂತೆಯಾಗಿದ್ದು ಬಿಡಿ. ಜಸ್ಟ್ ಐದು ವರ್ಷದ ಕಂದಮ್ಮನಿಗೆ ತಂದೆ ತಾಯಿಯೇ ಜೀವ ಹಾಕಿದ್ರು. ಜಯರಾಮ್ ಮತ್ತು ಮಹಾಲಕ್ಷ್ಮಿ ಒಬ್ರಿಗೊಬ್ರು ಪ್ರೀತಿಸಿ ಮದುವೆಯಾದವರು. ಎಂಟು ವರ್ಷದ ಹಿಂದೆ ಪ್ರಾಣಕ್ಕೆ ಪ್ರಾಣ ಅನ್ನುವಂತೆ ಪ್ರೀತಿಸ್ತಾ ಇದ್ದಿದ್ರಿಂದ ಎರಡೂ ಕುಟುಂಬಸ್ಥರು ತಾವೇ ಮುಂದೆ ನಿಂತು ಮದುವೆ ಮಾಡಿಸಿದ್ರು. ಮದುವೆಯಾದ ಹೊಸದರಲ್ಲಿ ತುಂಬಾ ಖುಷಿಯಾಗಿ ಇದ್ರು. ಇದರ ಫಲವಾಗಿ ಮಗಳು ಸಿರಿ ಜನಿಸಿದ್ಲು. ಹೆಂಡತಿ ಮಗಳು ಅಂತ ಚೆನ್ನಾಗಿದ್ದ ಜಯರಾಮ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದ. ಆದ್ರೆ ಕಳೆದ ಎರಡು ವರ್ಷದಿಂದ ಕುಡಿತದ ದಾಸನಾಗಿದ್ದ. ಹೆಂಡತಿ ಮಕ್ಕಳ ಬಗ್ಗೆ ಯೋಚನೆ ಮಾಡೋದನ್ನೇ ಮರೆತು ಹೋಗಿದ್ದ.
ಕೆಲಸಕ್ಕೂ ಹೋಗದೆ ಸದಾ ಕುಟ್ಕೊಂಡು ತೂರಾಡ್ತಾ ಇದ್ದ. ಇದೇ ವಿಷಯಕ್ಕೆ ಗಂಡ ಹೆಂಡತಿ ಮಧ್ಯೆ ನಿತ್ಯ ಜಗಳ ಆಗ್ತಾ ಇತ್ತು. ಗಂಡ ಅನ್ಸ್ಕೊಂಡವ ಹೆಂಡತಿ ಮಗಳ ಚಿಂತೆ ಇಲ್ಲದೆ ಕುಡಿತದ ದಾಸನಾದ್ರೆ ಅವರ ಪರಿಸ್ಥಿತಿ ಹೇಗಿರುತ್ತೆ ಹೇಳಿ? ಬಹುಶಃ ಇದೇ ಕಾರಣಕ್ಕೆ ಅನ್ಸುತ್ತೆ ಮಹಾಲಕ್ಷ್ಮಿ ಗಂಡನ ಜೊತೆ ಗಲಾಟೆ ಮಾಡ್ತಾ ಇದ್ಲು. ಭೀಮನ ಅಮಾವಾಸ್ಯೆ ದಿನವೂ ಇದೇ ವಿಷಯವಾಗಿ ಗಂಡ ಹೆಂಡತಿ ಮಧ್ಯೆ ಜಗಳ ಆಗಿದೆ. ಮನೆಯವರ ಮುಂದೆ ಸ್ವಲ್ಪ ಗಲಾಟೆ ಮಾಡ್ಕೊಂಡಿದ್ದಾರೆ. ಆತ್ಮೀಯರೇ, ಗಂಡ ಹೆಂಡತಿ ಮಧ್ಯೆ ಗಲಾಟೆಯಾದ ಸ್ವಲ್ಪ ಹೊತ್ತಲ್ಲೇ ನಡೆಯಬಾರದ ಘಟನೆ ನಡೆದು ಹೋಗಿದೆ. ಕಣ್ಣೀರ್ ಹಾಕ್ತಾ ರೂಮ್ ಸೇರ್ಕೊಂಡ ಮಹಾಲಕ್ಷ್ಮಿ ತನ್ನ ಜೊತೆ ತನ್ನ ಐದು ವರ್ಷದ ಮಗಳನ್ನು ಕರ್ಕೊಂಡು ರೂಮ್ ಸೇರಿದ್ರು. ಈ ವೇಳೆ ಅದೇನ್ ಅನ್ನಿಸ್ತೋ ಗೊತ್ತಿಲ್ಲ, ನಾವಿನ್ನೂ ಬದುಕಿದ್ದು ವೇಸ್ಟ್ ಅನ್ನಿಸ್ತೋ ಏನೋ, ತಾನೇ ಜನ್ಮ ಕೊಟ್ಟ ಮಗಳನ್ನ ಕತ್ತು ಹಿಸುಕಿ ಸಾಯಿಸಿದ್ದಾಳೆ. ಮಗು ವಿಲವಿಲ ಅಂತ ಒದ್ದಾಡಿದ್ರೂ ಬಿಡದೆ ಬೆಡ್ ಮೇಲೆ ಪ್ರಾಣ ತೆಗೆದಿದ್ದಾಳೆ. ಮಗು ಸಾವನ್ನಪ್ಪಿದೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ತಾನೂ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ. ಮನೆಯವರಿಗೆ ಅನುಮಾನ ಬಂದು ಡೋರ್ ತಟ್ತಾ ಇದ್ದಂತೆ ಯಾರೂ ಡೋರ್ ಓಪನ್ ಮಾಡಿಲ್ಲ. ಹೀಗಾಗಿ ಬಾಗಿಲು ಒಡೆದು ಒಳಗ್ ಹೋದಾಗ್ಲೇ ಅಸಲಿ ವಿಷಯ ಗೊತ್ತಾಗಿದ್ದು. ಮಗುವನ್ನ ತಾಯಿಯೇ ಕತ್ತು ಹಿಸುಕಿ ಸಾಯಿಸಿದ್ರಿಂದ ಯಾರೂ ಏನೂ ಮಾಡೋದಕ್ಕೆ ಆಗ್ಲಿಲ್ಲ. ಮಗುವನ್ನ ತಾಯಿಯೇ ಕತ್ತು ಹಿಸುಕಿ ಸಾಯಿಸಿದ್ರಿಂದ ಯಾರೂ ಏನೂ ಮಾಡೋದಕ್ಕೆ ಆಗ್ಲಿಲ್ಲ. ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದ ಮಹಾಲಕ್ಷ್ಮಿಯನ್ನ ಆಸ್ಪತ್ರೆಗೆ ದಾಖಲಿಸಿದ್ದು ಐಸಿಯುನಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಒಟ್ನಲ್ಲಿ ಗಂಡನ ಕುಡಿತದ ಚಟ ಒಂದು ಸಂಸಾರವನ್ನೇ ಹಾಳು ಮಾಡಿದ್ದು ದುರಂತ. ಆತ್ಮೀಯರೇ, ಈ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲದೆ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.